अखण्डमण्डलाकारं व्याप्तं येन चराचरं तत्पदं दर्शितं येन तस्मै श्री ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಸದ್ಗುರು ಶ್ರೀಚರಣಗಳನ್ನು ಹೃತ್ಕಮಲದಲ್ಲಿ ಸ್ಥಾಪಿಸಿಕೊಂಡು ಕ್ಷೇತ್ರದ ಅಧಿಷ್ಠಾತೃ ದೇವತೆಯಾಗಿರುವ ಜಗನ್ಮಾತೆ ಬೆಳ್ಳೆಮ್ಮ ತಾಯಿಯ ಶ್ರೀಚರಣಗಳನ್ನು ಹೃದಯಾರೆ ಸ್ಮರಿಸುತ್ತಾ, ಈ ಒಂದು ಪರಂಪರಾನುಗತವಾಗಿ ಬಂದಿರತಕ್ಕಂಥ ಶಿವಾನಂದ ಮಹಾಯತೀಶ್ವರನ್ನೇ ಮೊದಲು ಮಾಡಿಕೊಂಡು ಶ್ರದ್ಧಾನಂದ ಅಪ್ಪಾಜಿಯವರ ಪರ್ಯಂತರ ಪರಂಪರೆಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಯಾವ ಈ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಲೌಕಿಕ ಹಾಗೂ ಆಧ್ಯಾತ್ಮಿಕ ಎರಡು ಜೀವನದಲ್ಲಿಯೂ ತಮ್ಮ ಸಹಜವಾಗಿರ್ತಕ್ಕಂಥ ಜೀವನ ಸ್ಥಿತಿಯನ್ನು ಬಳಸಿಕೊಂಡು ಎಲ್ಲರನ್ನ ಒಳಗೊಂಡು ಬಂದಿರತಕ್ಕಂಥ ಮತ್ತು ಇಲ್ಲಿ ತಮ್ಮ 60ನೇ ವರ್ಷದ ಒಂದು ಕೊನೆಯ ತಮ್ಮ ರಿಟೈರ್ಮೆಂಟ್ ಜೀವನದಲ್ಲಿ ಯಾರೂ ಸಾಧಿಸದೇ ಇರತಕ್ಕಂಥ ಒಂದು ಯಥಾರ್ಥವಾಗಿರ್ತಕ್ಕಂಥ ಭವ್ಯ ಕಾರಣಕ್ಕೆ ಕಾರಣೀಭೂತವಾಗಿರ್ತಕ್ಕಂಥ ಆರ್.ಬಿ. ಹುಣಶ್ಯಾಳ ಗುರುಗಳ ಶ್ರೀ ಅವರನ್ನೇ ಮೊದಲು ಮಾಡಿಕೊಂಡು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರೆಲ್ಲರ ಶ್ರೀಚರಣಗಳ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ಮಾತೋಶ್ರೀ ಅವರ ಶ್ರೀಚರಣಗಳಿಗೆ ವಂದಿಸುತ್ತಾ, ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಅನಂತ ವಂದನೆಗಳು. ಇಲ್ಲಿಯ ಪರ್ಯಂತರ ಗುರುಗಳನ್ನೇ ನಿಮಿತ್ತವನ್ನಾಗಿಟ್ಟುಕೊಂಡು ಹಲವು ರೀತಿಯಿಂದ ಅವರ ಸಹಜವಾಗಿರ್ತಕ್ಕಂಥ ಜೀವನ ಚಾರಿತ್ರ್ಯ ಬಗ್ಗೆ ಹೇಳಿಕೊಂಡು ಬಂದಿದ್ದಾರೆ. ಅದು ಅಸಾಮಾನ್ಯವಾಗಿರ್ತಕ್ಕಂಥದ್ದು. ಮನುಷ್ಯ ಜೀವನದಲ್ಲಿ ಹುಟ್ಟಿದ ಮೇಲೆ ಒಂದು ಸಾವು ನಿಶ್ಚಿತ ಅಂತಿರ್ತದ. ಅದರೊಳಗನ ಗುರುತಿಸಿಕೊಳ್ಳಬೇಕು ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಏನಾದರೂ ಒಂದಿದ್ರೆ ಮಾತ್ರ ಗುರುತಿಸಿಕೊಳ್ಳಿಕ್ಕೆ ಸಾಧ್ಯದ ಹೊರತು ಎಲ್ಲರಿಗೂ ಗುರುತಿಸಿಕೊಳ್ಳುವ ಅವಕಾಶ ಈ ಭೂಮಿ ಮೇಲೆ ಸಿಗಂಗಿಲ್ಲ. ಆ ಅವಕಾಶವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಷಯ ಅದ. ಶ್ರೀಮನ್ ನಿಜಗುಣಿ ಶಿವಯೋಗಿಗಳು ಹೇಳ್ತಾ ಇದ್ದಾರೆ, ಹೇ ಭಗವಂತ, ಹೇ ಜಗನ್ನಾಥ, ನನಗೇನಾರು ಕೊಡ್ತಿದ್ದೆ ಅಂದ್ರೆ, ಕೊಡ್ಬೇಕು ಅನಿಸಿತ್ತು ಅಂದ್ರೆ ಏನು ಕೊಡಬೇಕು ಅಂತ ಕೇಳಿದ್ರೆ, ಭೂಮಿ ಮೇಲೆ ಸಾಕಷ್ಟು ಅಧಿಕಾರಗಳದಾವ, ಸಾಕಷ್ಟು ಶ್ರೀಮಂತಿಕೆಗಳದಾವ, ಇನ್ನಿತರ ಬೇರೆ ಬೇರೆ ಥರದ ಆಕಾಶಕ್ಕೂ ಹಾರ್ತಿರ್ತಕ್ಕಂಥ ವ್ಯವಸ್ಥೆ ಈ ಭೂಮಿ ಮೇಲದ, ಅದು ಯಾವುದೂ ನನಗೆ ಬೇಕಾಗಿಲ್ಲ. ಹಾಗಾದ್ರೆ ಏನು ಬೇಕು ಅಂದ್ರೆ, ಬೇಡುವೆನಭವ ನಿಮ್ಮನು ಭವ ಭವದಳು ಮಾಡೆನ ಒಲಿದು ಸುಗುಣ ಸಂತತಿಯ ನಿಂತು ಅಂಥೇಳಿ ಸದ್ಗುಣಗಳ ರಾಶಿಗಳನ್ನು ಕೇಳಿದ್ದಾರೆ ಹೊರತು ಮತ್ತೊಂದೇನು ಕೇಳಿಲ್ಲ. ಹಿಂಗಾಗಿ ನಮ್ಮ ಆರ್.ಬಿ.ಹುಣಶ್ಯಾಳ ಗುರುಗಳು ಯಾವುದರಿಂದ ಮುಂದೆ ಬಂದಾರ, ಯಾವುದರಿಂದ ಎಲ್ಲ ಮನೋಮಂದಿರದಲ್ಲಿ ವಿರಾಜಮಾನರಾಗ್ಯಾರ ಅಂದ್ರೆ ಅವರಲ್ಲಿರ್ತಕ್ಕಂಥ ಸದ್ಗುಣ ರಾಶಿ, ಅದನ್ನು ನಾವೆಲ್ಲರೂ ಸ್ಮರಿಸಿಕೊಳ್ಬೇಕು. ಯಾಕಂದ್ರೆ ನಾವು ಅವ್ರನ್ನ ನೋಡ್ರಿ ಎಷ್ಟು ಹಸನ್ಮುಖವಾಗಿದ್ದಾರೆ ನೋಡ್ರಿ ನೀವು. ಒಬ್ಬ ಸಹಜವಾಗಿರ್ತಕ್ಕಂಥ ಸಣ್ಣ ಹುಡುಗನ ಮುಖದಲ್ಲಿ ಯಾವುದೂ ಚಿಂತೆ ಇಲ್ಲದಿರ್ತಕ್ಕಂಥ ನಿಶ್ಚಿಂತವಾಗಿ ಆಡ್ತಿರ್ತಕ್ಕಂಥ ಮುಖವು ಹೇಗೆಯೋ ಹಾಗೆ ನಮ್ಮ ಹುಣಸಾರ ಗುರುಗಳು ನೋಡಿದ್ರೆ ಸಣ್ಣ ಮಕ್ಕಳ ಹಂಗೆ ಅಡ್ಡಾಡ್ತಿದ್ದಾರೆ, ತಾವ ಸನ್ಮಾನ ಮಾಡ್ತಾರೆ, ಎಲ್ಲಿ ಹಾಡು ಇಂಪಾಗಿಬಿಟ್ಟು ಹಾಡನ್ನು ಹೇಳಿಸ್ತಾ ಇದ್ದಾರೆ. ಕಾರಣ ಏನಂತ ಕೇಳಿದ್ರೆ ಅವರ ಹೃದಯದ ನಿಷ್ಕಲ್ಮಶವಾಗಿರ್ತಕ್ಕಂಥ ಸದ್ಗುಣಗಳನ್ನು ಬೇಡಿ ಬಂದಾರ ಅವರು. ಆ ಸದ್ಗುಣಗಳ ರಾಶಿಯನ್ನು ಪಡ್ಕೊಂಡಿರ್ತಕ್ಕಂಥ ಹುಣಸಾಳ ಗುರುಗಳು ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಸಾಮಾನ್ಯವಾಗಿರ್ತಕ್ಕಂಥ ಒಬ್ಬ ಮಠಾಧೀಶರಾಗಲಿ, ವಿದ್ವಾನ್ರಾಗಲಿ, ಬುದ್ಧಿವಾನ್ರಾಗಲಿ, ಇನ್ನಿತರ ಯಾವುದೇ ಸೆಕ್ಷನ್ದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅಧಿಕಾರಿಗಳಾಗಲಿ ಏನೇನೋ ಮಾಡಬಹುದು, ಆದರೆ ಸತ್ಸಂಗವನ್ನು ಮಾಡೋದು ಬಹಳ ಕಷ್ಟದ. ಯಾಕಂದ್ರೆ ಒಬ್ಬೊಬ್ಬ ಸಾಧು ಮಹಾತ್ಮರನ್ನು ತರಿಸೋದಂದ್ರೆ ಸಾಮಾನ್ಯ ಅಲ್ಲ, ಒಂದೊಂದು ತೀರ್ಥ ಇದ್ದಂಗೆ. ಒಬ್ಬೊಬ್ಬ ಸಾಧುರು ಅಂದ್ರೆ ಒಂದೊಂದು ತೀರ್ಥ, ಒಂದೊಂದು ಕ್ಷೇತ್ರ, ಎಲ್ಲ ಕ್ಷೇತ್ರಗಳನ್ನು ಒತ್ತಾಟಿ ಕೂಡಿಸೋದಂದ್ರೆ ಅದು ಅಸಾಮಾನ್ಯವಾಗಿರ್ತಕ್ಕಂಥ ಕೆಲಸ. ಅಂತ ಕೆಲಸವನ್ನ ಯಾರು ಮಾಡ್ಯಾರ ಅಂದ್ರೆ ನಮ್ಮ ಹುಣಸಾಳ ಗುರುಗಳು ಮಾಡಿದ್ರು. ಅದಕ್ಕೆ ಅಂಥ ಪೂಜ್ಯರಿಗೆ ನಾವೊಂದು ಭಾಳ ಮಾತಾಡ್ಲಿಕ್ಕೆ ಹೋಗಲ್ಲ, ಸಮಯನೂ ಭಾಳ ಆಗ್ಯದ. ಒಂದ ವಿನಂತಿ, ಇನ್ನು ಮೇಲೆ ಅವ್ರದ್ದೇನು 60 ವರ್ಷದ ಒಂದು ರಿಟೈರ್ಮೆಂಟ್ ಜೀವನದ, ಅವ್ರದ್ದು ಆಸೆ ಅದ ಏನು ಅಂದ್ರೆ ಸಾಧು ಸತ್ಪುರುಷರು ಕೂಡ ಕಾಲು ಕಳಿಬೇಕು, ಇನ್ನು ಸಹಜವಾಗಿರ್ತಕ್ಕಂಥ ವಾನಪ್ರಸ್ಥ ಆಶ್ರಮದಲ್ಲಿ ಇರಬೇಕು. ಹಂಗಾರೆ ವಾನಪ್ರಸ್ಥ ಆಶ್ರಮದಲ್ಲಿ ಏನು ಮಾಡಬೇಕು ಅಂತ ಕೇಳಿದ್ರೆ, ಇಲ್ಲಿ ತನ್ನ ನಡೆದ ವ್ಯವಸ್ಥೆನೇ ಬೇರೆ, ಇನ್ನು ಮಾಡ್ತಿರ್ತಕ್ಕಂಥ ವ್ಯವಸ್ಥೆನೇ ಬೇರೆ. ಹಂಗಾರೆ ಇನ್ನು ಮಾಡೋ ವ್ಯವಸ್ಥೆ ಏನು ಅಂತ ಕೇಳಿದ್ರೆ, ಮನುಷ್ಯ ನಾವು ನೀವು ಎಲ್ಲರೂ ಈ ಭೂಮಿಗೆ ಬರಬೇಕಾದ್ರೆ ಸುಮ್ಮನೆ ಬಂದಿಲ್ಲ. ಗುರುಗಳಾಗಲಿ, ಶಿಷ್ಯರಾಗಲಿ, ಭಕ್ತರಾಗಲಿ, ಭಗವಂತ ಆಗಲಿ, ಎಲ್ಲರೂ ಇಲ್ಲಿ ಯಾವ ರೀತಿ ಬಂದೀವಿ ಅಂದ್ರೆ ಪ್ರಮಾಣ ಮಾಡಿ ಬಂದೀವತ್ತು. ನಾವು ವಚನ ಕೊಟ್ಟು ಬಂದೀವಿ ಯಾರಿಗೆ? ಭಗವಂತನಿಗೆ. ಏನು, ಇನ್ನೊಮ್ಮೆ ಹೊಳ್ಳಿ ಈ ಭೂಮಿಗೆ ಬರಂಗಿಲ್ಲ. ತಾಯಿ ಗರ್ಭದೋ ನಾನಿರ್ದ ನೆಲೆಯೋಳಲ್ಲಿ ಪೇಸುತೆಯ ಪೇಯವನ್ನು ಬಿಟ್ಟು ಏತಕ್ಕಿಂತು ಪೊಡಮಟ್ಟಿರುವೆನು. ಆಯುಷ್ಯ ಮಿವುದರೊಳಗಾಗಿ ಕಾಯ್ದೆ ವಿರೋಧಿ ಗುರು ಶಂಭುಲಿಂಗವನ್ನು ಒಲಿಸಿ ಗಂಭೀರ ಸುಖದೋಳಿರುವೆನೆಂಬ ಸಮುದಾಯದ ಅಧಿಕಾರವೆನ್ನಲು.
ಮರೆದೆನು ಬಳಿಕಿನ್ನು ಪಾಯವೇ ಧರ್ಮ ಎಂಬುದಾಗಿ ಒಂದು ಕಡೆ ನಿಜಗುಣರಪ್ಪಣೆ ಕೊಡಿಸ್ತಾ ಇದ್ದಾರೆ. ಹಾಗೆ ಇನ್ನು ನಮ್ಮ ಆರ್.ಬಿ. ಹುಣಶ್ಯಾಳ ಗುರುಗಳ ಕರ್ತವ್ಯ ಏನದ ಅಂತ ಕೇಳಿದ್ರೆ, ಹಂಗಾರೆ ಯಾವುದಕ್ಕೆ ಬಂದೇನು, ಎಲ್ಲಿ ಮುಂದೆ ಗಮ್ಯ ಸ್ಥಾನ ಇಲ್ಲ. ಈಗ ಹಂಗ ನಾ ಪ್ರಶ್ನೆ ಮಾಡ್ತೇನೆ ನಿಮಗೆ, ಯಾಕ್ರಿ ಆರಾಮದಿರಿ ಅಂದ್ರೆ ಆರಾಮದೀವ್ರಿ ಅಂತ ಹೇಳ್ತೀರಿ. ಯಾಕ್ರಿ ಇನ್ನ ಬದುಕಿರ್ಲ ಅಂದ್ರೆ, ಇನ್ನ ಬದುಕಿರಲ್ರಿ, ಯಾಕೆ 90 ಆಗೈತಿ, 80 ಆಗೈತಿ, 100 ಆಗಾಕ್ ಬಂದವು, ಇನ್ನೂ ಬದುಕಿರಲ್ರಿ ಅಂದ್ರೆ ಏನ್ ಹೇಳ್ತೀರಿ? ಮಕ್ಕಳಾಗ್ಯಾವ, ಮೊಮ್ಮಕ್ಕಳಾಗ್ಯಾವ, ಮನಿ ಆಗ್ಯದ, ಎಲ್ಲ ಆಗ್ಯದ. ಯಾಕಂತ ಕೇಳಿದ್ರೆ ಉತ್ತರ ಯಾರಲ್ಲಿಲ್ಲ. ಯಾಕ್ರಿ ನಾವು ಬದುಕಿದ ಕಣ್ಣಾಗ ಓದ್ತೈತೆ ಅನ್ಬೋದು ಅಷ್ಟೇ ನೀವು. ಆ ಇಂಥದಕ್ಕ ಬದುಕಿವಿ ಅಂತ ಹೇಳಲಿಕ್ಕೆ ಯಾರಲ್ಲಿನೂ ಉತ್ತರ ಇಲ್ಲ. ಅದಕ್ಕೆ ಆ ಉತ್ತರ ಏನು ಅಂತ ಕೇಳಿದ್ರೆ, ಇನ್ನು 60 ವರ್ಷ ಆದ್ಮೇಲೆ ನಮ್ಮ ಗುರುಗಳು ಏನು ಪಾದಾರ್ಪಣೆ ಮಾಡಿದ್ದಾರ, ಅದಕ್ಕೆ ಉತ್ತರ ಹುಡುಕುವುದಕ್ಕಾಗೇನ, ಆ ಉತ್ತರವನ್ನು ಪಡೆದುಕೊಳ್ಳುವುದಕ್ಕಾಗೇನದ ಉಳಿದೆಲ್ಲ ಸಂಪತ್ತಾಗಿ ಭಾಗ್ಯಗಳು ಎಲ್ಲ ಗಳಿಸ್ಕೊಂಡಾರ, ಮುಗ್ದದ. ಇನ್ನೇನಪ್ಪ ಅಂದ್ರೆ ನಾನು ಯಾರು? ಜಗತ್ತಿನಾಗ ವಿಚಾರ ಮಾಡಕ್ ಬಹಳ ವಸ್ತುಗಳಿಲ್ಲ, ಬರೇ ಮೂರ. ಒಂದು ಜಗತ್ತಂದ್ರೆ ಏನು, ನಾನು ಯಾರು, ಈಶ್ವರ ಯಾರು, ಇವು ಮೂರು ವಿಚಾರ ಮಾಡಿದ್ರೆ ಮುಗಿದು ಹೋಗ್ಯದ. ಆದ್ರೆ ಆ ಮೂರು ವಿಚಾರ ಮಾಡುವುದು ಮೂರು ಲೋಕದವರಿಗೆ ಆಗೋಲ್ಲ. ಕಾರಣ ಏನು ಅಂತ ಕೇಳಿದ್ರೆ ಅಷ್ಟು ಕಷ್ಟಮಯವಾಗಿರ್ತಕ್ಕಂಥ ತಾರತಮ್ಯಗಳನ್ನ ನಾವು ಅಳವಡಿಸ್ಕೊಂಡಿವಿ. ಅಂಥದ್ದನ್ನ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಆರ್.ಬಿ. ತಿಮ್ಮ ಹುಣಸಾಳ ಗುರುಗಳು ರೂಢಿಸಿಕೊಳ್ತಾ ಇದ್ದಾರೆ. ರೂಢಿಸಿಕೊಳ್ಳಲಿ, ಭಗವಂತ ಅವರ ಆಯುರ ಆರೋಗ್ಯಕ್ಕೆ ಇನ್ನೂ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ ಕೊಡಲಿ, ಈ ಯಥಾರ್ಥವಾಗಿರ್ತಕ್ಕಂಥ ಮಾನವ ಗುರಿಯನ್ನ ಮುಟ್ಲಿ ಎಂಬುದಾಗಿ ಭಾವಿಸಿಕೊಂಡು ನನ್ನ ನಾಲ್ಕು ನುಡಿಗಳಿಗೆ ಹಾರೈಸುತ್ತಾ, ವಿಶೇಷ ಕಾರ್ಯಬಾಹುಳ್ಯದಿಂದ ಬೇರೆ ಕಡೆ ಹೋಗಬಹುದಾಗಿರ್ತಕ್ಕಂಥ ಕಾರ್ಯ ಇರುವುದರಿಂದ ಪೂಜ್ಯರಿಗೆ ಸನ್ಮಾನ ಮಾಡ್ತಾ ಇದ್ದೇನೆ. ಆ ಸನ್ಮಾನವನ್ನು ಸ್ವೀಕರಿಸಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನನ್ನ ನಾಲ್ಕು ನುಡಿಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.